ಅವರು ಕೃಷ್ಣಪ್ಪನವರು ಶಾನ್ಭೋಗತನ ಕೆಲಸವನ್ನ ಬಿಟ್ಟು ಬಿಡ್ತಾರೆ. ಸಂಬಂಧದಿಂದ ಅಣ್ಣನಾಗ್ಬೇಕಾದ ಗೋಪಾಲಪ್ಪ ಅವರು ಈ ಕೆಲಸ ಮಾಡ್ತಾ ಇರ್ತಾರೆ. ರಂಗನಿಗೆ ರಂಗನಾಥನಿಗೆ ಇಬ್ರು ತಂಗಿಯರು ಹುಟ್ಟಿರ್ತಾರೆ. ಎಲ್ಲ ಮನೆತನ ತುಂಬಾ ಕಷ್ಟ. ಅವ್ರು ಯಾವಾಗ ಕೃಷ್ಣಪ್ಪನವರು ಇದನ್ನ ಬಿಟ್ಟು ಬಿಡ್ತಾರೋ, ಒಂದು ಮನೆ ಕೆಲಸವನ್ನ ಬಿಟ್ಟು ಬಿಡ್ತಾರೋ, ಅವರು ಪರಮಾತ್ಮನ ಒಂದು ನಾಮಸ್ಮರಣೆಯಲ್ಲಿ ಕಾಲ ಹಾಕ್ತಿರ್ತಾರೆ. ಅವ್ರಿಗೆ ಇದನ್ ಮಾಡಕ್ ಆಗದೇ ಇಲ್ಲ. ಸಂಸಾರ ನಿರ್ವಹಣೆ ಬಹಳ ಕಷ್ಟ. ಅಂದ್ರೆ ಬಡತನ ಅಂತ ನಾವ್ ಹೇಳ್ತೀವಲ್ಲ, ಇದು ಕಡು ಬಡತನ, ಕಡು ಕಷ್ಟ ಅಂತ ಹೇಳ್ಬೋದು. ಏನೂ ಇಲ್ಲ ಮನೆಯಲ್ಲಿ, ಮನೆಗ್ ಮಾಡಕ್ ಮಣ್ಣಿನ ಪಾತ್ರೆಗಳಿಲ್ಲ, ಯಾವ ತರ ಪಾತ್ರೆ ಇಲ್ಲ, ಬಿಸಿ ನೀರು ಕಾಸುವುದಕ್ಕೆ ಏನೂ ಇಲ್ಲ, ಉರುಳಿಲ್ಲ, ಯಾವುದೇ ತರ ಏನೂ ಇಲ್ಲ. ಯಾರಾದ್ರೂ ಎಣ್ಣೆ ಕೊಟ್ರೆ ದೀಪ, ಅದು ಹರಳೆಣ್ಣೆ ಕೊಟ್ರೆ ದೀಪ, ಇನ್ನು ದೀಪವೇ ಇಲ್ಲ. ಇಲ್ದೇ ಇದ್ರೆ ಕತ್ಲಾಗಿರ್ಬೇಕು. ಮಕ್ಕಳಿಗೆ ತಣ್ಣೀರಿನ ಸ್ನಾನ ಮಾಡಿಸ್ಬೇಕು. ಅಷ್ಟು ಚಿಕ್ಕ ಮಕ್ಳು ಹ್ಯಾಕ್ ತಣ್ಣೀರಿನ ಸ್ನಾನ ಮಾಡ್ತಿದ್ವೋ ನಮ್ಗಂತೂ ಗೊತ್ತಿಲ್ಲ. ಆ ಕಾಲದಲ್ಲಿ ಅತಿಯಾದ ಚಳಿ, ಚಳಿ ಆ ಕಾಲದಲ್ಲಿ ಹೇಗೆ ಮಾಡಿಸ್ತಿದ್ರು. ಎಷ್ಟು ಬಡತನವನ್ನ ನಾವೆಲ್ಲೂ ನೋಡ್ಲಿಲ್ಲ, ನಾವು ಕೇಳೂ ಇಲ್ಲ. ಇದು ಅಪ್ಪನ ಕೃಪಾಶೀರ್ವಾದ, ಅವನ್ ಕಷ್ಟಪಟ್ಟಿದ್ದಾನೆ, ನನ್ನ ಭಕ್ತರು ಯಾರು ಕಷ್ಟ ಪಡಬಾರ್ದು ಅಂತ ಅವನ ಕೃಪಾಶೀರ್ವಾದದಿಂದ ನಾವು ಎಲ್ಲಾ ಭಕ್ತಾದಿಗಳು ನಾವು ಆರಾಮಾಗಿ ಇದ್ದೇವೆ ಅಂತ ನಾನು ಇದನ್ನ ಪದೇ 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 ಹೇಳ್ತೀನಿ. ಯಾರು ದಯವಿಟ್ಟು ಬೇಜಾರ್ ಮಾಡ್ಕೋಬಾರ್ದು. ಅಪ್ಪನ ಕೃಪಾಶೀರ್ವಾದ, ಅವ್ನ್ ಎಷ್ಟು ಕಷ್ಟಪಟ್ಟಿದ್ದಾನೆ ನೋಡಿ. ಬಿಸ್ನೀರಿಲ್ಲ, ಊಟ ಇಲ್ಲ, ಒಂದ್ ಹೊತ್ತಿದ್ರೆ ಒಂದ್ ಹೊತ್ತಿಲ್ಲ, ಏನು ಇಲ್ವೇ ಇಲ್ಲ, ಕಡು ಬಡತನ ಅಂತ ಹೇಳ್ಬೋದು. ಅದನ್ನ ಹೊಲನ ಗುತ್ತಿಗೆ ಕೊಟ್ಟಿರ್ತಾರೆ, ಯಾರು ಬಂಧುಗಳು ಸಹಾಯ ಮಾಡ್ತಿರಲ್ಲ. ಗುತ್ತಿಗೆ ಕೊಟ್ಟಿದ್ರೆ ಹಣ ಬರ್ತಾ ಇರಲ್ಲ, ದಾಯಾದಿಗಳು ಮಾತಾಡಿಸ್ತಾ ಇರಲ್ಲ. ನಿಂದನೆ ಸುಬ್ಬಮ್ಮನವರು ಅದನ್ ತರಕ್ಕೆ ಸುಬ್ಬಮ್ಮನವರೇ ಹೋಗ್ಬೇಕು. ಯಾಕ್ ಹೋಗ್ಬೇಕು ಹೆಣ್ಮಗಳ ಆ ಕಾಲದಲ್ಲಿ? ನೋಡಿ, ಬಸಾಪುರದಿಂದ ನುಲೆನೂರು ಎಷ್ಟು ದೂ ಹೊಳಲ್ಕೆರೆ ಎಷ್ಟು ದೂರವಾಗತ್ತೆ. ಹೊಳಲ್ಕೆರೆಗೆ ಆ ತಾಯಿ ಅದ್ ಹೆಂಗ್ ಹೋಗ್ತಿದ್ರು, ಯಾವ ತರ ಹೋಗ್ತಿದ್ರು, ನಡ್ಕೊಂಡ್ ಹೋಗ್ತಿದ್ರು ಏನೋ ಗೊತ್ತಿಲ್ಲ. ಅವರೇ ಅದನ್ನ ತರ್ಲಿಕ್ಕೆ ಹೋಗ್ತಾ ಇರ್ತಾರೆ, ಹಣ ಬರ್ತಿರಲ್ಲ. ಆ ಹೊಲದ ಗುತ್ತಿಗೆಯ ಹಣವನ್ನು ಅವ್ರು ತರಕ್ ಹೋಗ್ತಾ ಇರ್ತಾರೆ. ದಾಯಾದಿಗಳು ಮಾತಾಡಿಸ್ತಾ ಇರಲ್ಲ. ಅಂದ್ರೆ ಅಣ್ಣ ತಮ್ಮಂದ್ರು, ಅಣ್ಣ ತಮ್ಮಂದ್ರು ಮಕ್ಳುಗಳು ಇವರೆಲ್ಲ ಇರ್ತಾರಲ್ಲ, ಯಾರು ಮಾತಾಡಿಸ್ತಿರಲ್ಲ. ಅವರು ನಿಂದನೆಯನ್ನು ಮಾಡ್ತಾ ಇರ್ತಾರೆ, ಅಪನ ಅಪಮಾನವನ್ನು ಮಾಡ್ತಾ ಇರ್ತಾರೆ. ಅದನ್ನೆಲ್ಲ ಸಹಿಸಿಕೊಂಡು ಅವರು ಆ ತಾಯಿ ಸುಬ್ಬಮ್ಮನವರು ಬರಿಗೈಯಲ್ಲಿ ವಾಪಸ್ ಬರ್ತಾ ಇರ್ತಾರೆ. ಯಾವಾಗ ವಾಪಸ್ ಬರಿ ಬರಿಗೈಯಲ್ಲಿ ಬರ್ತಾರೋ ಮನೇಲಿ ಏನೂ ಇಲ್ಲ, ಮಾಡ್ಲಿಕ್ಕೆ ಏನೂ ಇಲ್ಲ, ಮಕ್ಳಿಗೇನು ಕೊಡ್ಲಿಕ್ಕೆ ಏನೂ ಇಲ್ಲ. ಈಗ ಬ್ರಹ್ಮ ಚೈತನ್ಯರ ಒಂದು ಇಲ್ಲಿ ಉಪದೇಶ ಒಂದು ತಿಳುವಳಿಕೆ ಇಲ್ಲಿ ನೆನ್ಪಿಗ್ ಬರುತ್ತೆ. ಬ್ರಹ್ಮಚೈತನ್ಯರು ಹೇಳ್ತಾರೆ, ಯಾರು ಮನೆಗ್ ಬಂದು ದೇಹಿ ಅಂತ ಕೇಳಿದ್ರೆ, ಯಾರಾದ್ರೂ ಏನನ್ನಾದ್ರೂ ಬೇಡಿದ್ರೆ ನಮಗಿದ್ರೆ ಕೊಡಿ, ನಮ್ಮನ್ಲಿತ್ತು ನಿಮಗ್ ಕೊಡಕ್ ಅವಕಾಶ ಇತ್ತು, ನಿಮಗಿದ್ದು ಮತ್ತೂ ನಾವು ಕೊಡಬಹುದು ಒಬ್ರಿಗೆ ಅನ್ನದಾದ್ರೆ ಕೊಡಿ. ನಿಮಗ್ ಕೊಡಕ್ಕಾಗ್ಲಿಲ್ವಾ, ಮನಸ್ ಬರ್ಲಿಲ್ವಾ, ಕೊಡ್ಲಿಲ್ ಕೊಡ್ಲಿಕ್ ಆಗದೇ ಇಲ್ವಾ ನಿಮ್ಗೆ, ನಿಮಗಿರ್ಲಿಲ್ವಾ, ನಯವಾಗಿ ಹೇಳಿ ಕಳಿಸಿ. ಅಂದ್ರೆ ನನ್ನ ಹತ್ರ ಇಲ್ಲ ಅಂತ ಒಳ್ಳೆಯ ಮಾತುಗಳಿಂದ ಹೇಳಿ ಕಳಿಸಿ. ಯಾರಿಗೂ ಅಪಮಾನವನ್ನ ಮಾಡ್ಬೇಡಿ, ಯಾರ ಮಯಸ್ ಮನಸ್ಸನ್ನು ನೋಯಿಸ್ಬೇಡಿ, ಯಾರನ್ನೂ ನಿಂದನೆಯನ್ನ ಮಾಡಬೇಡಿ ಅಂತ ಬ್ರಹ್ಮಚೈತನ್ಯರು ಪದೇ ಪದೇ ಹೇಳ್ತಾ ಇರ್ತಾರೆ ಇದನ್ನ. ಯಾಕೆಂದ್ರೆ ಅದ್ರ ಹತ್ತು ಪಟ್ಟು ನಮ್ಗೆ ಪಾಪ ಬಂದ್ಬಿಡುತ್ತೆ ವಾಪಸ್ಸು. ಅದಕ್ಕೋಸ್ಕರ ಬ್ರಹ್ಮಚೈತನ್ಯರು ಈ ಮಾತನ್ನ ಹೇಳ್ತಾನೆ ಇರ್ತಾರೆ. ಕೃಷ್ಣಪ್ಪನವರು ಮಲಗ್ಬಿಟ್ಟಿರ್ತಾರೆ, ಯಾವಾಗ್ಲೂ ಯಾವಾಗ್ಲೂ ಮಲಗಿರ್ತಾರೆ. ಅದು ಮಂಕು ಬಡಿದವರಂತೆ ಮಲಗಿರ್ತಾರೆ ಅಂತ ಚರಿತ್ರೆಯಲ್ಲಿ ಹೇಳ್ತಾರೆ. ಬಟ್ ಅವ್ರು ಮಂಕು ಬಡದಿರೋದಿಲ್ಲ ಅವ್ರಿಗೆ, ಅವ್ರು ಪರಮಾತ್ಮನ ಒಂದು ಇದ್ರಲ್ಲಿ ಮಲಗಿರ್ತಾರೆ. ಅವ್ರು ಹೇಳ್ಕೊತಾ ಇರ್ತಾರೆ ಮನಸ್ಸಿನಲ್ಲಿ, ಯಾಕೋ ರಂಗನ ಏಕಾಂತ ಮನದಲ್ಲಿ ಜೋಕೆಯಿಂದಲೇ ನೆನೆಯೋ ಹಂಗ್ ನೆನೆಯೋ ಹಂಗ ಆಗ್ತದೆ ಅಂತ ಅವರು ಹೇಳ್ಕೊತಾ ಇರ್ತಾರೆ. ಅಂದ್ರೆ ಅವ್ರು ಸ್ವಲ್ಪ ರಂಗನ ಹತ್ತಿರ ಹತ್ತಿರ ಹೋಗಿರ್ತಾರೆ, ಇದೆಲ್ಲ ಬೇಡ ಅಂತ ಬಿಟ್ಟಿರ್ತಾರೆ. ಅದಕ್ಕೋಸ್ಕರ ಅವ್ರಿಗೆ ಆ ತರ ಒಂದು ಮನಸ್ಸಿನಲ್ಲಿ ಆಗಾಗ್ಗೆ ಬರ್ತಾ ಇರ್ತಾರೆ ಅಂತ ಕಾಣುತ್ತೆ. ಅವರು ಕೃಷ್ಣಪ್ಪನವರ ಸ್ನೇಹಿತರೆಲ್ಲ ಇವ್ರ ಬದುಕು ಹಿಂಗಾಯ್ತು, ಇವ್ರ ಬದುಕು ಯಾಕೆ ಹಿಂಗಾಯ್ತೋ ಏನೋ ಅಂತ ಆ ತರ ಇದ್ದರು ಕರಣಿಕರು. ಎಂಟು ಹಳ್ಳಿ ಶಾನ್ಭೋಗರು, ಕುದುರೆಯ ಮೇಲೆ ಓಡಾಡ್ತಿದ್ದಂತ ಜನ, ಸುಂಕ ವಸೂಲಿಗೆ ಕುದುರೆಯ ಮೇಲೆ ಬರ್ತಿದ್ದಂತ ಜನ, ಅಂತರಿಗೆ ಈ ತರ ಯಾಕಾಯ್ತು ಅಂತ ಕರುಣೆ ಪಡ್ತಾ ಇರ್ತಾರೆ. ಆಗದೆ ಇದ್ದೀರ ಜನ ಎಲ್ಲ ಎಲ್ಲ ಕಳೆದುಕೊಂಡ ಇನ್ನೇನು ಮತ್ತೆ ಮಲಗ್ಬಿಟ್ಟ ಅಂತ, ಮಂಕು ಬಡಿದು ಮಲಗ್ಬಿಟ್ಟ ಅಂತ ಹಂಗಿಸ್ತಾ ಇರ್ತಾರೆ. ಇವಾಗ ಪ್ರಪಂಚದಲ್ಲಿ ಹಂಸ ಜನನೂ ಇರ್ತಾರೆ, ಒಂದು ಆ ಮರುಕ ಪಡೋ ಅಂತ ಜನನೂ ಇರ್ತಾರೆ. ಆದ್ರೆ ಬಿದ್ದಾಗ ಮಾತ್ರ ಎಲ್ಲ ಹಂಸ ಜನನೇ ಜಾಸ್ತಿ ಇರ್ತಾರೆ, ಅಪಮಾನವೇ ಜಾಸ್ತಿ. ನಮ್ಮದ್ ನಾವು ಎಷ್ಟಿರುತ್ತೋ ಅಷ್ಟ್ರಲ್ಲಿ ಮಾಡ್ಕೊಂಡ್ರೆ ಮಾತ್ರ ನಮ್ಮ ಜೀವನ ಸೊಗಸು, ಇಲ್ದೇ ಇದ್ರೆ ಅದನ್ನ ಅನುಭವಿಸೋದು ತುಂಬಾ ಕಷ್ಟ ಅಂತಾನೆ ಹೇಳ್ಬಹುದು. ಹೊಲವನ್ನ ಕೋರಿಗೆ ವ್ಯವಸಾಯ ಮಾಡುವುದಕ್ಕೆ ಕೊಟ್ಟಿರ್ತಾರೆ. ಕೃಷ್ಣಪ್ಪನವರು ಕೋರಿಗೆ ಕೊಟ್ಟಾಗ ಬೆಳೆ ಬಂದಾಗ ನಾವು ಕೊಟ್ಟವರು ಅಲ್ಲಿಗೆ ಹೋಗ್ಬೇಕು. ಹೋದಾಗ ಎಷ್ಟು ಬಂದಿದೆ ಏನು ಒಂದು ಲೆಕ್ಕ ಒಂದ್ ಅಳತೆ, ಅದನ್ನ ಮಾರ್ಕೊಂಬರಕ್ಕೆ ರೈತರ ಜೊತೆ ಹೋದಾಗ ಅರ್ಧ ಅವರಿಗೆ ಅರ್ಧ ನಮಗೆ ಅಂತ ಅದು ಕೋರ್ ಕೊಡೋದು ಅಂತ ರೈತರಿಗೆ ಅದು ಒಂದು ಪದ್ಧತಿ. ಅವ್ರು ಕೊಯ್ಲಿಗೂ ಹೋಗಲ್ಲ, ರಾಶಿಗೂ ಹೋಗಲ್ಲ. ನಾನ್ ಯಾವ್ದಕ್ಕೂ ಬರ್ಲಿಲ್ಲ, ನಾನು ಕೊಯ್ಲಿಗ್ ಬರಲ್ಲ, ರಾಶಿಗ್ ಬರಲ್ಲ ಬರಲ್ಲ ಅಂತ ಹೇಳ್ಬಿಡ್ತಾರೆ. ಎಷ್ಟ್ ಬರುತ್ತೋ ಅಷ್ಟು ತಗೊಂಬಂದ್ ಹಾಕ್ರಪ್ಪ ಅಂತ ರೈತರಿಗೆ ಹೇಳ್ತಾರೆ. ಮೋಸ ಅನ್ನೋದು ಯಾವ ಕಾಲದಲ್ಲೂ ಇದ್ದೇ ಇದೆ. ಈಗ ಈ ಕಾಲದಲ್ಲೂ ಇದ್ದೇ ಇದೆ, ಹಳೆ ಕಾಲದಲ್ಲೂ ಇದ್ದೇ ಇದೆ. ಅವರು ರೈತರು ಇಷ್ಟ ಇಟ್ಕೋತಾರೋ ಎಷ್ಟ್ ತರ್ತಾರೋ ಅದನ್ನ ತಂದ್ ಹಾಕ್ತಾರೆ. ಯಾರಾದ್ರೂ ಬಂದ್ ಹೇಳ್ತಾರೆ, ಸ್ವಾಮಿ ನಿಮ್ಮ ಇದನ್ ಬೆಳೆಯನ್ನೆಲ್ಲ ಅವ್ರುಗಳೆಲ್ಲ ರೈತರು ತಿಂದ್ ಹಾಕ್ತಾ ಇದಾರೆ, ನಿಮಗ್ ಅಷ್ಟು ಅವ್ರು ತಂದ್ ಹಾಕ್ತಾ ಇಲ್ಲ ಅಂತ ಹೇಳಿದ್ರೆ, ಇರ್ಲಿ ಬಿಡಪ್ಪ ನನ್ ಮಕ್ಳು ತಿನ್ಬೇಕಾಗಿತ್ತು, ಯಾರೋ ತಿಂತಾರೆ ಆಯ್ತು, ಅವರು ನಮ್ಮವ್ರಲ್ವೇ ಅಂತ ಅಂದು ಬಿಡ್ತಾರೆ. ಆದ್ರೆ ಇಲ್ಲಿ ಪ್ರಾಬ್ಲಮ್ ಏನು ಅಂದ್ರೆ, ಅವ್ರು ಎಷ್ಟ್ ತಂದ್ ಹಾಕ್ತಾರೋ ಇವ್ರು ಏನ್ ಕೇಳ್ತಾರೋ ಅದು ಪ್ರಶ್ನೆ ಬೇರೆ. ಸಂಸಾರ ನಡೆಸೋದು ಅನ್ನೋದು ಒಂದು ಪರಮ ಕಷ್ಟ. ಅದು ಸುಬ್ಬಮ್ಮನವ್ರ ಮೇಲೆ ಬಿದ್ದಿರುತ್ತೆ. ಅವ್ರು ಅದಕ್ಕೆ ಪದೇ ಪದೇ ಅಣಜಿಗೆ ಹೋಗ್ತಾ ಇರ್ತಾರೆ. ಆ ಒಂದ್ ಬಡತನವನ್ನ ತಾಳಲಾರದೆ ಅವರು ಅಪ್ಪ ಅವ್ರು ದೊಡ್ಡರಾಗ ತನಕ ಇದು ನಡೆದೇ ಇರುತ್ತೆ, ನಡೆದೇ ಇರುತ್ತೆ, ನಡೆದೇ ಇರುತ್ತೆ, ಅವ್ರು ಹೋಗ್ತಾನೆ ಇರ್ತಾರೆ. ಕೃಷ್ಣಪ್ಪನವರಿಗೆ ಅವರು ಪ್ರಯತ್ನ ಪೂರ್ವಕವಾಗಿ ಜನಸಂಪರ್ಕದಿಂದ ದೂರವಾಗಿ ಏಕಾಂತದಲ್ಲಿ ಇರ್ತಾರೆ. ಅಂದ್ರೆ ಲೋಕ ವ್ಯವಹಾರ ಇದನ್ನ ಸ್ವಲ್ಪ ಬಿಟ್ಟಿರ್ತಾರೆ. ಕೃಷ್ಣಪ್ಪನವ್ರ ಸಂಸಾರ ಬಹಳ ಕಷ್ಟ ಕಷ್ಟ ಆಗ್ಬಿಟ್ಟು ಎಂಥವ್ರ ಅದೇನು ನಮ್ಗೆ ಕೇಳದರ್ಗೆ ಮನಸ್ಸಲ್ಲಿ ತುಂಬಾ ವ್ಯಾಕುಲತೆ ಉಂಟಾಗುತ್ತೆ. ಇಂಥ ಪರಮಾತ್ಮನ ಒಂದು ಗುರುವಿಗೆ ಒಂದು ಬಂದ ಕಷ್ಟ ಇಂಥದ ಅಂದ್ರೆ, ಗುರುವಾದ್ರೇನು ಯಾರಾದ್ರೇನು ಕಷ್ಟ ಬಿಡ್ಲಿಲ್ಲ, ಕಷ್ಟ ಬರೋದ್ ಬಂದೇ ಬರುತ್ತೆ ಎಲ್ಲರಿಗೂ ಅಷ್ಟೇ. ಇಲ್ಲಿ ಶ್ರೀಪಾದ ಶ್ರೀವಲ್ಲಭರಿಗೆ ಒಂದು ಸಣ್ಣ ಮಗುವಾಗಿದ್ದಾಗ ಹಾಲೇ ಇರ್ಲಿಲ್ಲ. ದಿನ ಕುಡಿಸ್ಬೇಕು ಅಂದ್ರೆ ಸುಮತಿ ಮಹಾರಾಣಿಯವ್ರ ತಾಯಿ ಅಳ್ತಾ ಇರ್ತಾರೆ, ನನ್ ಮಗ ದೈವ ಸಂಭೂತನಾದ್ರೂ ಅವನಿಗೆ ಹಾಲಿಲ್ಲ ಅಂತ ಅಳ್ತಾ ಇರ್ತಾರೆ. ಅವನು ಅವ್ರ ತಂದೆ ಅಪ್ಪಲರಾಜ್ ಶರ್ಮರು ಕಾಲಾಗ್ನಿ ಶಮನ ದತ್ತನನ್ನು ಪೂಜೆ ಮಾಡ್ತಾ ಇರ್ತಾರೆ. ಅವನಿಗೊಂದ್ ಲೋಟ ಹಾಲು ಅಂತ ಇಟ್ಕೊಂಡಿರ್ತಾರೆ ಅವ್ರ ದಿನ. ಹ್ಯಾಕ್ ತರ್ತಾರೋ ಮನೇಲಿ ಹಸು ಕೊಡುತ್ತೋ ಏನೋ ಗೊತ್ತಿಲ್ಲ, ಅದನ್ನ ಇಟ್ಕೊಂಡಿರ್ತಾರೆ. ದಿನ ನೈವೇದ್ಯ ಮಾಡಿದ್ಮೇಲೆ ಶ್ರೀಪಾದ ವಲ್ಲಭರಿಗೆ ಕೊಡ್ತಾ ಇರ್ತಾರೆ. ಶ್ರೀಪಾದ ವಲ್ಲಭರು ಒಂದೊಂದ್ ದಿವಸ ಅದನ್ನೇ ಕುಡಿದ್ ಬಿಡ್ತಾರೆ, ಮುಂಚೆನೆ ನೈವೇದ್ಯಕ್ ಮುಂಚೆನೆ ಅದನ್ನ ಕುಡಿದ್ ಬಿಡ್ತಾರೆ. ಆದ್ರೆ ಶ್ರೀಪಾದ ವಲ್ಲಭರೇ ಕಾಲಾಗ್ನಿ ಶಮನ ದತ್ತ, ದತ್ತನೇ ಶ್ರೀಪಾದ ವಲ್ಲಭರು, ಅಲ್ಲಿ ಭೇದನೇ ಇಲ್ಲ ಅವನಿಗೆ. ಆದ್ರೆ ತಂದೆ ತಾಯಿಗೆ ಇನ್ನು ನನ್ನ ಮಗ ದತ್ತ ಅನ್ನೋದು ಪೂರ್ಣ ಒಂದು ಅರಿವು ಬಂದಿರೋದಿಲ್ಲ. ಆದ್ರಿಂದ ಅವ್ರ ತಂದೆ ಅವತ್ತು ಪೂರ್ತಿ ಉಪವಾಸ ಇದ್ದು ಮತ್ತೆ ಕಾಲಾಗ್ನಿಶಮನ ದತ್ತಂಗೆ ಪೂಜೆ ಮಾಡಿದ ಮೇಲೆ ಅವರ ಆಹಾರವನ್ನ ಸ್ವೀಕರಿಸ್ತಾ ಇರ್ತಾರೆ. ಇಂಥ ಒಂದು ಇದು ಪರಮಾತ್ಮನ ಯಾರು ಅವತಾರ ಪುರುಷರ ಇದ್ರಲ್ಲಿ ಇನ್ನೂ ಜಾಸ್ತಿ ಕಷ್ಟ, ನಮ್ಮ ನಮಗಿಂತ ಜಾಸ್ತಿ ಕಷ್ಟ ಅವ್ರಿಗೆ. ಈ ತರ ಬಡತನವನ್ನು ಕೊಟ್ಟ ವಿಧಿಗೂ ಈ ಕೃತ್ಯ ನಾಚಿಕೆ ಆಗಿರ್ಬೇಕು ಕಂಡು ಅಂತ ಇಲ್ಲಿ ಚರಿತ್ರೆ ಒಳಗೆ ಬರಿ ಬರೀತಾರೆ. ರಂಗನಾಥ ಯಾವುದಕ್ಕೂ ಹೆದ್ರಲ್ಲ, ಅವನು ಪರಮಾತ್ಮ, ಯಾವುದಕ್ಕೂ ಹೆದ್ರಲ್ಲ. ಅವನು ತಾಯಿಗೆ ಸಮಾಧಾನ ಹೇಳ್ತಾನೆ, ಒಂದು ಖುಷಿಯನ್ನ ಹೇಳ್ತಾ ಇರ್ತಾನೆ ಯಾವಾಗ್ಲೂ, ಅಮ್ಮ ನೀನು ಆನಂದವಾಗಿರು, ಹರ್ಷವನ್ನ ಬೀರ್ತಾ ಇದ್ದ ಅಂತ ಹೇಳ್ತಾರೆ. ನಾನು ಆನಂದವಾಗಿರು, ರಂಗನಾಥನು ನಮಗೆ ಆಪದ್ ಬಾಂಧವ, ಶ್ರೀ ರಂಗನಾಥ ನಮಗೆ ಇದ್ದೇ ಇದ್ದಾನೆ. ಶ್ರೀ ರಂಗನಾಥ ಸ್ವಾಮಿ, ಮಾಳೆ ರಂಗ ರಂಗ ಮಾಳೆನಹಳ್ಳಿ ರಂಗನಾಥ ಸ್ವಾಮಿ ಇವರಿಗೆ ಮನೆ ದೇವರು ಅಪ್ಪ ಅವರಿಗೆ. ಮಾಳೆನಹಳ್ಳಿ ರಂಗನಾಥ ಸ್ವಾಮಿ ಆಪದ್ ಬಾಂಧವ, ನಾವು ಅನಾಥರಲ್ಲ, ಅವನು ರಕ್ಷಣೆ ಮಾಡಕ್ಕೆ ನಿಂತಿದ್ದಾನೆ, ನಾವು ಅವನನ್ನ ಮೊರೆ ಹೊಕ್ಕು ಅವನ ಧ್ಯಾನದಲ್ಲಿ ಇರೋಣ, ಅವನನ್ನ ನಮಸ್ಕಾರ ಮಾಡೋಣ, ಅವನನ್ನ ಧ್ಯಾನಿಸೋಣ. ನಮಗೆ ಅವನು ಧ್ಯಾನ ಮಾಡಿದ್ಮೇಲೆ ಅವನಿಗೆ ನಮಸ್ಕಾರ ಮಾಡಿದ ಮೇಲೆ ನಮಗ್ ಕಷ್ಟ ಎಲ್ಲಿದು, ನಮಗ್ ದುಃಖ ಎಲ್ಲಿ ಅದು, ನಮಗಿಲ್ಲ, ಅವೇನು ಇಲ್ಲ, ಚಿಂತಿಸ್ಬೇಡ, ಇವೆಲ್ಲ ಕೆಲವು ಕಾಲ ಯೋಚನೆ ಮಾಡ್ಬೇಡ ಅಮ್ಮ, ನಂತರ ನಮ್ ದುಃಖಗಳೆಲ್ಲ ಮಾಯ ಆಗತ್ತೆ ಅಂತ ತಾಯಿಗೆ ಸಮಾಧಾನ ಹೇಳಿ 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 ಕಾಲವನ್ನು ನೂಗ್ತಾ ಇರ್ತಾರೆ. ಬಡತನ ಇದ್ದಾಗ ಕಾಲ ಕಳೆಯೋದು ತುಂಬಾ ಕಷ್ಟ. ಹೊಟ್ಟೆಗೇನು ಇಲ್ದಾಗ ದಿನ ಹೋಗಲ್ಲ, ಒಂದೊಂದು ಹೊತ್ತು ಒಂದೊಂದು ಗಂಟೆನೂ ತುಂಬಾ ವಿಳಂಬವಾಗಿ ಹೋಗುತ್ತೆ, ಕಾಲವು ಹೋಗದೇ ಇಲ್ಲ. ಅಂತ ಇದ್ರಲ್ಲಿ ಆನಂದವಾಗಿದ್ದ ರಂಗನಾಥ ಈ ತರ ಹೇಳಿ ಒಂದು ಚಿಂತೆ ಮಾಡ್ಬೇಡ ಅಂತ ತಾಯಿಯನ್ನ ಹರ್ಷಗೊಳಿಸ್ತಿರ್ತಾನೆ ಅಂತಂದ್ರೆ ಅವನ್ ಪರಮಾತ್ಮನೇ ಸರಿ, ಮನುಷ್ಯರಿಗಾಗಲ್ಲ ಅಂತ ಇಟ್ಕೊಳ್ಳಿ. ಅವನಿಗೆ ಎಂಟು ವರ್ಷ ತುಂಬುತ್ತೆ. ತುಂಬಿದ್ಮೇಲೆ ಕೃಷ್ಣಪ್ಪನವರು ಸಂಸಾರ ಎಲ್ಲ ತ ಕರ್ಕೊಂಡು ಸೊಕ್ಕೆಗೆ ಹೋಗ್ತಾರೆ. ಅದು ಸೊಕ್ಕೆ ಅಂದ್ರೆ ಒಂದು ಜಗಳೂರು ತಾಲೂಕಿನ ಒಂದು ಹಳ್ಳಿ. ಅಲ್ಲಿ ನಮ್ಮ ಸುಬ್ಬಮ್ಮನವರ ಸೋದ್ರ ಮಾವನ ಮನೆ, ಅಂದ್ರೆ ಸುಬ್ಬಮ್ಮನವರ ತಾಯಿ ಮನೆ, ಸೋದ್ರ ಮಾವನ ಮನೆಗೆ ಹೋಗ್ತಾರೆ. ಎರಡು ವರ್ಷಗಳ ಕಾಲ ಅಲ್ಲಿ ಇರ್ತಾರೆ. ಏನು ಇಲ್ಲಿ ಏನು ಇಲ್ಲ. ಮತ್ತಲ್ಲಿ ಈಗ ಹಿಂದೆಲ್ಲ ಬಂಧುಗಳು ನೋಡಿ ಎಷ್ಟು ಸಹಕಾರ ಇತ್ತು, ಬಂಧು ಬಾಂಧವರಲ್ಲಿ ಎಷ್ಟು ಪ್ರೀತಿ ಇತ್ತು. ಎರಡು ವರ್ಷಗಳ ಕಾಲ, ನಾಲ್ಕು ವರ್ಷಗಳ ಕಾಲ ಒಂದು ಕುಟುಂಬವನ್ನ ಸಲಹುತ್ತಾರೆ ಅಂದ್ರೆ ಅವರಲ್ಲಿ ಎಷ್ಟು ಸಮಾಧಾನ ಇತ್ತು. ಆ ಸಮಾಧಾನ ಎಲ್ಲ ಈಗ ಕಳೆದು ಹೋಗಿದೆ. ಇವಾಗ ಆ ತರ ಬಂಧುತ್ವನೂ ಇಲ್ಲ, ಈಗ ಯಾವುದೂ ಇಲ್ಲ. ಆ ತರ ಅವರು ಸೊಕ್ಕೆಗೆ ಹೋಗ್ತಾರೆ. ಜಗಳೂರು ತಾಲೂಕಿನ ಒಂದು ಹಳ್ಳಿ, ಸುಬ್ಬಮ್ಮನವರ ಒಂದು ತವರು ಮನೆ, ಅಲ್ಲಿ ಹೋಗ್ತಾರೆ. ಅಲ್ಲಿ ಅವರು ಎರಡು ವರ್ಷ ಇರ್ತಾರೆ. ಅಲ್ಲಿ ಅವರು ಶಾಲೆಗೆ ಸೇರ್ಸಿರ್ತಾರೆ. ಅವರ ತಮ್ಮ ಶೇಷಪ್ಪನವ್ರನ್ನು ಶಾಲೆಗೆ ಸೇರ್ಸಿರ್ತಾರೆ. ಒಂದ್ ಸ್ವಲ್ಪ ಅಲ್ಲಿ ಎಜುಕೇಶನ್ ಆಗತ್ತೆ. ಎರಡು ವರ್ಷಗಳ ನಂತರ ಮತ್ತೆ ಅಣಜಿಗೆ ಬರ್ತಾರೆ. ಅವ್ರು ಅಣಜಿಗೆ ಬರ್ತಾನೆ ಇರ್ತಾರೆ, ಬರ್ತಾನೆ ಇರ್ತಾರೆ. ಅಣಜಿ ಅನ್ನೋದು ಒಂದು ಅವರು ಬರ ಹೋಗ್ಲಿಕ್ಕೆ ಒಂದು ಜಾಗ. ಅಲ್ಲೂ ಅವರು ಅಣಜಿಯವರು ಅದೇ ತರ ಇವ್ರನ್ನ ಕಾಪಾಡ್ತಿರ್ತಾರೆ. ಸಾವಿರದ ಎಂಟುನೂರ ತೊಂಬತ್ತೆರಡರಲ್ಲಿ ಕೃಷ್ಣಪ್ಪನವ್ರಿಗೆ ಮೂರನೇ ಮಗ ಜನಿಸ್ತಾರೆ, ಶಂಕರ ಅಂತ, ಶಂಕರಪ್ಪ ಅಂತ ನಾಮಕರಣ ಮಾಡ್ತಾರೆ. ಅವ್ರು ಶಂಕರಪ್ಪನವ್ರ ಮುಂದೆ ಚನ್ನಗಿರಿಲಿ ಇರ್ತಾರೆ ನೋಡಿ, ಹೊನ್ನಾಳಿ ಒಳಗಿರ್ತಾರೆ.
ನಾಳೆ ಇರ್ತಾರೆ, ಚನ್ನಗಿರಿಗೆ ಇರ್ತಾರೆ.
ಹೊನ್ನಾಳಿ ಒಳ ಚನ್ನಗಿರಿಲಿ ಇರ್ತಾರೆ, ಹೊನ್ನಾಳಿಲಿ ಇರ್ತಾರೆ.
ಹೌದು.
ಅಪ್ಪ ಅವ್ರಿಗೆ ತುಂಬಾ ಪ್ರೀತಿಯಾದ ತಮ್ಮ. ಅವರು ತುಂಬಾ ಒಂಥರ ಎಲ್ಲದನ್ನು ಅಧ್ಯಯನ ಮಾಡಿರ್ತಾರೆ, ಹಾಡ್ತಾ ಒಳ್ಳೆ ಕೀರ್ತನೆಗಳನ್ನ ಹಾಡ್ತಾ ಇರ್ತಾರೆ. ಮುಂದೆ ಚರಿತ್ರೆಯಲ್ಲಿ ಅದು ಬರುತ್ತೆ. ಅವು ಜೈನಾಮ ಸಂವತ್ಸರ ಪುಷ್ಯಶುದ್ಧ ಏಕಾದಶಿ ಕೃಷ್ಣಪ್ಪನವರು ಪತ್ನಿಯನ್ ಕರೆದು ಹೇಳ್ತಾರೆ, ಸುಬ್ಬಮ್ಮನವ್ರನ್ನ ಕರೆದು ನಂಗೆ ಸ್ನಾನ ಮಾಡಿಸು ಅಂತ ಹೇಳ್ತಾರೆ. ಸುಬ್ಬಮ್ಮನವ್ರು ಸ್ನಾನ ಮಾಡಿಸಿ ಭಸ್ಮ ಹಚ್ಚಿ ಒಂದು ಚಾಪೆ ಮೇಲೆ ಮಲಗಿಸ್ತಾರೆ. ಎಲ್ಲರಿಗೂ ಸುತ್ತಮುತ್ತಲು ಯಾರು ಇರ್ತಾರೋ ಕೃಷ್ಣಪ್ಪನವರು ರಾಮನಾಮ ಭಜನೆಯನ್ನು ಮಾಡಕ್ ಹೇಳ್ತಾರೆ. ಭಜನೆಯನ್ನ ಮಾಡಿ ಅಂತ ಹೇಳ್ತಾರೆ. ಸ್ವಲ್ಪ ಹೊತ್ತಾದ್ಮೇಲೆ ಹೆಂಡತಿ ಕರೀತಾರೆ, ಕಷ್ಟಗಳು ಬರ್ತವೆ ಅಂತ ಯೋಚಿಸ್ಬೇಡ, ಯೋಚನೆ ಮಾಡ್ಬೇಡ, ಕಷ್ಟಗಳು ಬಂದಿದೆ, ನೀನ್ ಅದ್ರ ಬಗ್ಗೆ ಯೋಚನೆ ಮಾಡ್ಬೇಡ, ರಂಗನಾಥನು ದೊಡ್ಡವನಾದ ಮೇಲೆ ಅವು ಮಾಯವಾಗ್ತವೆ, ಸ್ವಲ್ಪ ಸ್ವಲ್ಪ ಪ್ರೌಢಾವಸ್ಥೆಗೆ ಬಂದ ಮೇಲೆ ಅವು ಮಾಯ ಆಗತ್ತೆ, ನಿನ್ನ ಪತಿವ್ರತ ಧರ್ಮ ದೈವ ಭಕ್ತಿ ನಿನ್ನನ್ನ ಕಾಪಾಡ್ತವೆ ಅಂತ ಹೇಳ್ತಾರೆ. ಸುಬ್ಬಮ್ಮನವ್ರ ಪತಿವ್ರತ ಧರ್ಮ ದೈವ ಭಕ್ತಿ ಅಂದ್ರೆ ಇದನ್ನೆಲ್ಲ ಓದಿದ್ರೆ ನಮ್ಗೆಷ್ಟು ಒಂದು ಅದ್ಭುತವಾಗಿತ್ತು ಅಂತ ನಾವು ತಿಳ್ಕೊತಾನೆ ಇದೀವಿ ತಿಳ್ಕೊತಾನೆ ಇದೀವಿ. ಯಾಕೆಂದ್ರೆ ಒಂದು ಅವತಾರ ಪುರುಷನನ್ನ ಹಡೆದಂತ ತಾಯಿ ಆಕೆ, ಆಕೆಯ ಒಂದು ದೈವ ಭಕ್ತಿ ಇಂದಲೇ ಇದೆಲ್ಲ ನಡೆದಿರೋದು. ಆ ಹೇಳ್ತಾರೆ. ರಂಗನಾಥನನ್ ಕರೀತಾರೆ, ನೀನು ಜ್ಞಾನಿ, ಕಾರಣ ಪುರುಷ ಅಂದ್ರೆ ಪರಮಾತ್ಮ ಅಂತ, ಕಾರಣ ಪುರುಷ, ಎಲ್ಲವುದೂ ನಿನಗ್ ಗೊತ್ತಿದೆ, ನಿನಗ್ ತಿಳಿದಿದೆ ಎಲ್ಲ, ನಿನಗ್ ಹೇಳ ಅಂತದೇನೂ ಇಲ್ಲ, ನೀನು ಕೀರ್ತಿವಂತನಾಗು ಅಂತ ಆಶೀರ್ವಾದ ಮಾಡ್ತಾರೆ. ಅನಂತರ ಭಗವಂತನ ಧ್ಯಾನದಲ್ಲಿ ಮಗ್ನರಾಗಿ ತಮ್ಮ ದೇಹವನ್ನ ಶ್ರೀರಾಮನ ಪಾದಾರವಿಂದಗಳಲ್ಲಿ ಲೀನ ಮಾಡ್ತಾರೆ. ಕೃಷ್ಣಪ್ಪನವರ ಜೀವನ ಅಲ್ಲಿಗೆ ಮುಕ್ತಾಯವಾಗುತ್ತೆ. ಅಪ್ಪ ಅವರು ಎಷ್ಟು ಜನ ಇರ್ತಾರೆ? ಐದು ಜನ ಮಕ್ಕಳು, ತಾಯಿ ಇರ್ತಾರೆ. ಮುಂದಿನ ಜೀವನವನ್ನ ಮುಂದಕ್ಕೆ ತಗೊಳ್ತಾರೆ. ಗುರುದೇವ ದತ್ತ ಅಪ್ಪ ಅವರೆಲ್ಲರಿಗೂ ಕಲ್ಯಾಣವನ್ನು ಉಂಟು ಮಾಡಲಿ, ಕೃಪಾಶೀರ್ವಾದವನ್ನು ನೀಡಲಿ ಅಂತ ಹೇಳ್ತಾ ಮುಂದಿನ ಚರಿತ್ರೆ ಹೇಳ್ತಾರೆ.